ಒಂದು ಫೋಟೋ ತಗೊಳ್ಳಿ ಬ್ರೋ, ವೆಯ್ಟ್ ಮಾಡ್ತಾರೆ ಬ್ರೋ ಅವರು.
ಇದೇ ಒಂದ್ ನಿಮಿಷ ಮಾತಾಡ್ತೀನಿ. ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ನಮ್ಮ ಫ್ರೆಂಡ್ ಲೋಹಿತ್ ಅಂತ, ಮಹೇಶ್ ಕೇರ್ಪೇಟೆ, ಇವರ ಒಂದು ಬೀಗ್ರೂಟಕ್ಕೆ ಬಂದಿದ್ದೀವಿ. ನಮ್ಮ ಹಳ್ಳಿ ಕಡೆ ಎಷ್ಟು ಎಂಜಾಯ್ಮೆಂಟ್ ಇರುತ್ತೆ ಗೊತ್ತಾ ಬೀಗ್ರೂಟ. ಇಲ್ಲಿ ಆಲ್ಮೋಸ್ಟ್ ಶಾಮಿಯಾನೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಮಟನ್ನು, ಚಿಕನ್ ಕಬಾಬು, ಬೋಟಿ ಗೊಜ್ಜು ಎಲ್ಲ ಚೆನ್ನಾಗಿ ತಿಂದು, ನಮ್ಮ ಕಡೆ ಹೆಂಗೆ ಅಂದರೆ ಊಟ ಮುಗಿದ್ಮೇಲೆ ಲಾಸ್ಟಿಗೆ ಬಕೆಟ್ ಗಟ್ಟಲೆ ತಗೊಂಡೋಗಿ ಎಲ್ಲ ಮುಗಿದ್ಮೇಲೆ ಪಾರ್ಟಿ ಕೂತ್ಕೋತಾರೆ. ಆ ಕಡೆ ಪಾರ್ಟಿ ನಡೀತಿದೆ. ಇವಾಗ ಪಾರ್ಟಿ ಮುಗಿಸಿ ನನ್ನ ಜೊತೆ ಇದ್ದಾರೆ ಸ್ನೇಹಿತರು, ಒಬ್ಬೊಬ್ಬರನ್ನೇ ಮಾತಾಡ್ತೀನಿ ಬನ್ನಿ. ನಿಮ್ ನಿಮ್ಮ ಹೆಸರು ಹೇಳ್ಬಿಡಿ ಸಾಂಗೆ.
ಮನು.
ಚೆನ್ನಾಗಿ ಎಂಜಾಯ್ ಮಾಡಿದ್ರಾ?
Full enjoy.
Okay. Mahesh Kerpete ಅಂತ ಬಹಳ ಒಳ್ಳೆ ಮನುಷ್ಯ. ನಮ್ಮ ಕೇರ್ಪೇಟೆಗೆ ಬಂದ್ರೆ ಮೊದಲು ಕಾಂಟ್ಯಾಕ್ಟ್ ಮಾಡಿದೆ ಇವ್ರನ್ನ. ಇವ್ರು ಕಾಂಟ್ಯಾಕ್ಟ್ ಮಾಡ್ಬಿಟ್ರೆ ಇಡೀ ಇವ್ರ ಬಳಗನೇ ಸಿಕ್ಬಿಡುತ್ತೆ. ಪರಿಚಯ ಮಾಡಿಸ್ತೀನಿ, ಮಾತಾಡ್ಸಿ.
ಹಾಯ್, ಹಲೋ ಮುನ್ನಣ್ಣ, ನಮಗೆ ತುಂಬಾ ಆತ್ಮೀಯ ಸ್ನೇಹಿತರು. ಬಂದಿದ್ದು ಬಹಳ ಖುಷಿ ಆಯ್ತು ನಮ್ಮ ಫಂಕ್ಷನ್ಗೆ.
ನೋಡಿ, ಇವರು ವಜ್ರೇಶ್ ಅಂತ.
ವಜ್ರೇಶ್ ಅಂತ.
ವಜ್ರದಂಗೆ ಬಹಳ ಚೆನ್ನಾಗಿ ನಮ್ ಕಲರ್ ಇದ್ದಾರೆ. ಅಂದ್ರೆ ಒಳ್ಳೆ ಕಲ್ಮಶ ಇದ್ರ ಒಳ್ಳೆ ವ್ಯಕ್ತಿ.
ಇವತ್ತೆಲ್ಲ ತುಂಬಾ ಚೆನ್ನಾಗಿ ನಡೀತು. Lovely lovely bro.
Manjunath ಅಂತ.
ಜೋರ ಮಾತಾಡ್ರಿ.
ಮಂಜುನಾಥ್.
ಮಾತಾಡಿ ಸರ್, ಜೋರ ಮಾತಾಡಿ ಸರ್. ಒಳ್ಳೆ ಪ್ರಶ್ನೆ ಬಿಟ್ಟಾಗ 50
ಬರ್ಲಿಲ್ಲ.
ಅಣ್ಣ, ಇನ್ನೊಂದು ಹಾಡು ಹೇಳೋಣ.
ಬಂಗಾರದಲ್ಲಿ ಗೊಂಬೆ ಮಾಡಿದ.
ಬೇಡಣ?
ರಂಬೆ ಈ ವಯ್ಯಾರದ ರಂಬೆ.
ಏ, ಯಾರು?
ಓ, ನಮ್ ರೂಮ್ ಅಲ್ಲಿ ಒಂದು ಡಕ್ ಐತ್ ಮಡಗಿದ್ದು, ಡಕ್ ಮಾಡ್ತಿದ್ದೆ.
ಏ, ಅವ್ರು ಇವ್ರು ಬಾ. ಏ, ಅಣ್ಣ, ನಮ್ಗೆ ಗೊತ್ತಿಲ್ಲ.
ಈ ಕಡೆ ಬೀಗ್ರೂಟದಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ರಂಗ್ ರಂಗಾಗಿರ್ತೀವಿ ಅಂತ ತೋರಿಸ್ತೀವಿ. ಬನ್ನಿ ಹಂಗೆ ತಗೊಂಡ್ರಲ್ಲಿ ಕ್ಯಾಮ್ರಾ.
ಯಾವ ತರ?
ಬನ್ನಿ ಹಂಗೆ ತಗೊಂಡ್ರಲ್ಲಿ ಕ್ಯಾಮ್ರಾ.
ಇದು ಪಕ್ಕ ಬರುತ್ತಾ?
ಎಲ್ಲಿ ಬರುತ್ತೆ? ಫೇಸ್ಬುಕ್ ಅಲ್ಲೆಲ್ಲ ಬರುತ್ತೆ.
ನಾವು ನಿಮ್ ಫಾಲೋವರ್ ಬ್ರೋ. ನಾವು ನಿಮ್ ಪಕ್ಕ ಅಭಿಮಾನಿ. ನಿಮ್ದು ಯಾವ ವಿಡಿಯೋ ಹೇಳಿ, ಪಕ್ಕ ಇಲ್ಲೇ ಹೇಳ್ತೀನಿ. ಇಂಥ ವಿಡಿಯೋ ಏನಾದ್ರು ಹೇಳ್ತೀನಿ.
ಕುರಿ ಸಾಕಾಣಿಕೆ ನೋಡಿದ್ದೆ, ನಾನು ನೋಡಿದ್ದಪ್ಪ.
ಶಾಮಿಯಾನ ಹಾಕ್ಯಾರ ನೋಡಿ ಇಲ್ಲಿ. ಮಟನ್ನು, ಕಬಾಬು ಎಲ್ಲ ರೆಡಿ ಆಯ್ತು. ಎಲ್ಲ ಅಂತಿಲೆಲ್ಲ ಬಡಿಸಿ ಎಲ್ಲ ಒಂದು ರೌಂಡ್ ಅವ್ರೆ. ನಾನು ಆಮೇಲೆ ಸ್ಪ್ರೈಟ್ ಕುಡ್ಕೊಂಡು ಸುಮ್ಮನೆ ನಿಂತಿದ್ದೀನಿ. ಎಲ್ಲರೂ ಚೆನ್ನಾಗಿ ಒಳ್ಳೆ ರಂಗ್ ರಂಗ್ ಆಗ್ಯಾರೆ. ಅವ್ರೆಲ್ಲ ತೋರ್ಸ, ಎಲ್ಲರನ್ನೂ ತೋರ್ಸ. ಅದ್ರಿಗೂ ಇವ್ರು ನವೀನ್ ಅಂತ.
ಮಂಡ್ಯ ಬಾಡೂಟ.
ಮಗ ಕಾಣಿಸ್ತಿಲ್ಲ.
ಒಂದು ಅಣ್ಣ.
ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕಾಮನಹಳ್ಳಿ ಗ್ರಾಮ, ಅವಿನಾಶ್.
ಮನು.
ಏ ಬ್ರೋ, ಹೇಳಿ.
ಇಲ್ಲಿ ಇಲ್ಲಿ.
ಹೇಳಿ ಬ್ರೋ.
ವಿನಾಯಕ್ ಎಚ್.
ಲೋ, ಅದು ಪಕ್ಕ ಎಡಿಟ್ ಅದು.
ಅದೆಲ್ಲ ಎಡಿಟ್ ಆಗಲ್ಲ, ಅದನ್ನೇ ಹೈಲೈಟ್ ಮಾಡ್ತೀನಿ ಈಗ.
ಅದೇ ಚೆಂದ ಕಣ. ನಮ್ಮ ಮೊನ್ನೆ ಅದಕ್ಕಿಂತ ಡಬಲ್ ಮೀನಿಂಗ್ ಮಾಡ್ತಾರೆ. ಜೋಳದ ಕಡ್ಡಿ ಕೊಯ್ತಿದ್ರು, ಬಂದಿದ್ರು, ಗೆಂಟ ಕೆತ್ತನ ಅಂದ್ರು ಅವ್ರು, ಗೆಂಟ ಕೆತ್ತನ ಅಂದ್ರು ಅವ್ರು, ಗೆಂಟ ಕೆತ್ತನ ಅಂದ್ರು ಅವ್ರು.
ಆ? ಯಾರು ಆ? ಯಾರು ಯೂಟ್ಯೂಬ್ ಅಲ್ಲಿ ಬಂದವರೊಬ್ರು ನಮ್ ಬ್ರೋ ಹತ್ರ ಬಿಡ್ತಾರೆ.
ಇಲ್ಲಿ ಮದುವೆ ಗಂಡ ಇವ್ರೆ. ಮದುವೆ ಗಂಡ ಇವ್ರ ಮದುವೆಗೆ ಬಂದಿರೋದು. ಮದುವೆ ಬರಕ್ಕಾಗಿಲ್ಲ, ಅದಕ್ಕೆ ಬೀಗ್ರೂಟಕ್ಕೆ ಬಂದಿದ್ದೀವಿ.
ಸಾಹಸ ಸಿಂಹ. ಎಲ್ಲ ಕರ್ನಾಟಕ ಜನ ನೋಡ್ತಾರೆ.
ಬಾಯ್. ಸುಮ್ಮನೆ ಕೇವಲ ತಮಾಷೆಗೆ ಮಾಡಿದ್ದು. Thank you. ಇಲ್ಲಿ ನೋಡಿ, ಇದು ನಮ್ ಕಡೆ ಏನಾರ ಬೀಗ್ರೂಟ ಏ ಬತ್ತು ಬರಲ್ಲ ಲೈಟ್.
ಫುಲ್ ಕಾಣಲ್ಲ.
ಸಾಕ್ ಬಾ, ಪೂರ್ತಿ ನೋಡೋದ್ ಬೇಡ, ಬೈಲಿ ಅದ್ರ ಬೈಲಿ. ನಮ್ ಕಡೆ ಬೀಗ್ರೂಟ ಅಂದ್ರೆ ಹಳ್ಳಿ ಕಡೆ, ಸಿಟಿ ಕಡೆ ಏನಂತಂದ್ರೆ ಅಫಿಷಿಯಲ್ ಆಗಿ ತಿನ್ಕೊಂಡು ಎಲ್ಲ ಎಸ್ಕೇಪ್ ಆಗ್ಬಿಡ್ತೀವಿ. ಇಲ್ಲಿ ಶಾಮಿಯಾನ ಹಾಕಿ ಲಾಸ್ಟಿಗೆ ಎಲ್ಲ ಊಟ ಬಡಿಸ್ತಾರಲ್ಲ, ಲಾಸ್ಟಿಗೆ ಪಾರ್ಟಿ ನೋಡಿ ಹಿಂಗೆ ಬಕೆಟಲ್ಲೆಲ್ಲ ಮಟನ್ ತೋಡ್ಕೊಂಡು ಒಂದ್ ಕಡೆ ಕುತ್ಕೊಂಡು ಊಟ ಮಾಡ್ತೀವಿ. ಯಾರ ಬಂದ್ರು ಹೇಳಿ ಹಾಯ್ ಮಾಡಿ, ಅವ್ರಿಗೆ ಹಾಯ್ ಮಾಡ್ತೀವಿ.
ಸಾರಿ ಬ್ರೋ, ಲೇಟ್ ಆಯ್ತು.
ಯಾಕೆ, ಏನಾಯ್ತು?
ನೀವು ಬಂದಿದ್ದು ಬೇಗ ಬಂದ್ರೆ ನಾವು ಲೇಟ್ ಆಗಿ ಬಂದು.
Okay okay, thank you, bye bye bye, ಸಿಗೋಣ. ಮಾಡು.